ಬಿಗ್ ಬಾಸ್ ಮನೆಯಿಂದ ನಾಗಿಣಿ ಖ್ಯಾತಿಯ ನಟಿ Aishwarya sindogi ಅವರು 13ನೇ ವಾರದಲ್ಲಿ ಎಲಿಮಿನೇಟ್ ಆಗಿ ಹೊರಗೆ ಹೋಗಿದ್ದಾರೆ. ಇದೀಗ 14ನೇ ವಾರದ ಫ್ಯಾಮಿಲಿ ರೌಂಡ್ ನಡೀತಾ ಇದ್ದು, ಐಶ್ವರ್ಯಾಳನ್ನು ಹೊರಗೆ ಕಳಿಸುವುದರ ಉದ್ದೇಶ ಬೇರೆಯೇ ಇರಬಹುದು ಎಂಬ ಅನುಮಾನ ಕೂಡ ವ್ಯಕ್ತ ಆಗ್ತಾ ಇದೆ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಒಟ್ಟು 17 ಸ್ಪರ್ಧಿಗಳು ಮನೆಯೊಳಗೆ ಪ್ರವೇಶ ಮಾಡಿದರೆ ಅದರಲ್ಲಿ ಇಬ್ಬರು ಜಗಳ ಮಾಡಿಕೊಂಡು ಮನೆಗೆ ಹೋಗಿದ್ದಾರೆ. ಉಳಿದಂತೆ ಇದಾದ ನಂತರ ಮೂವರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಪುನಃ ಮನೆಯೊಳಗೆ ಬಂದಿದ್ದಾರೆ. ಒಟ್ಟು 20 ಜನರಲ್ಲಿ 9 ಜನರು ನೇರ ಎಲಿಮಿನೇಟ್ ಆಗಿ ಮನೆಗೆ ಹೋದರೆ ಉಳಿದ ಇಬ್ಬರು ಬಿಗ್ ಬಾಸ್ ಮನೆಯ ನಿಯಮ ಉಲ್ಲಂಘಿಸಿ ಮನೆಗೆ ಹೋಗಿದ್ದಾರೆ. ಆದರೆ 13ನೇ ವಾರದವರೆಗೂ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಇದ್ದ ನಟಿ Aishwarya sindogi ಅವರನ್ನು ಮನೆಯಿಂದ ಎಲಿಮಿನೇಟ್ ಮಾಡಿ ಹೊರಗೆ ಕಳುಹಿಸಲಾಗಿದೆ. ಇನ್ನು Aishwarya sindogi ಅವರಿಗಿಂತ ಕಳಪೆಯಾಗಿ ಆಟವಾಡಿದ ಕಂಟೆಸ್ಟೆಂಟ್ಗಳಿಂದ ಬಿಗ್ ಬಾಸ್ ಮನೆಯಲ್ಲಿ ಇದ್ದರೂ ಅವರನ್ನು ಹೊರಗೆ ಕಳುಹಿಸದೆ ಉಳಿಸಿಕೊಂಡಿದ್ದಾರೆ ಎಂಬ ಅನುಮಾನ ಈಗ ಎಲ್ಲರಲ್ಲೂ ಮೂಡಿದೆ. Aishwarya sindogi ಹೋಲಿಕೆ ಮಾಡಿದರೆ ಚೈತ್ರಾ ಕುಂದಾಪುರ್, ಮೋಕ್ಷಿತಾ ಪೈ, ಧನರಾಜ್ ಅವರೇ ಈ ಮೊದಲು ಮನೆಯಿಂದ ಹೊರಗೆ ಹೋಗುವವರು ಎಂದು ಬಿಗ್ ಬಾಸ್ ವೀಕ್ಷಣೆ ಮಾಡುತ್ತಿರುವ ಯಾರೇ ಆದರೂ ನೇರವಾಗಿ ಹೇಳ್ತಾರೆ. ಆದರೆ ಐಶ್ವರ್ಯ ಅವರನ್ನು ಮನೆಯಿಂದ ಹೊರಗೆ ಕಳಿಸಿದ್ದರ ಉದ್ದೇಶ ಬೇರೆಯೇ ಇರಬಹುದು ಎಂಬ ಲೆಕ್ಕಾಚಾರ ಈಗ ಎಲ್ಲರಲ್ಲೂ ಮನೆ ಮಾಡಿದೆ. ಆದರೆ ಏನದು ಬೇರೆ ಉದ್ದೇಶ ಅಂತ ನೋಡೋದಾದರೆ, ಪ್ರಸ್ತುತವಾಗಿ ಬಿಗ್ ಬಾಸ್ ಮನೆಯಲ್ಲಿ 14ನೇ ವಾರದ ಟಾಸ್ಕ್ ನಡೀತಾ ಇದೆ. ಇದರಲ್ಲಿ ಫ್ಯಾಮಿಲಿ ರೌಂಡ್ ಮಾಡಲಾಗುತ್ತಿದ್ದು, ಎಲ್ಲ ಕಂಟೆಸ್ಟೆಂಟ್ಗಳ ಮನೆಯವರನ್ನು ಬಿಗ್ ಬಾಸ್ ಮನೆಯೊಳಗೆ ಕರೆಸಿ 2.5 ತಿಂಗಳು ಮನೆಯವರಿಂದ ದೂರ ಬಿದ್ದ ನೋವಿಗೆ ಮುಲಾಮು ಹಚ್ಚುವ ಕಾರ್ಯ ಮಾಡಲಾಗ್ತಾ ಇದೆ. ಆದರೆ ಇಲ್ಲಿ ಮನೆಯವರು ಅಂತ ಹೇಳಿಕೊಳ್ಳುವುದಕ್ಕೆ ಅಪ್ಪ ಅಮ್ಮ ಇಲ್ಲದ Aishwarya sindogi ಅವರ ಕುಟುಂಬ ಸದಸ್ಯರನ್ನಾಗಿ ಯಾರನ್ನು ಕರೆಸಬೇಕು ಎಂಬ ಪ್ರಶ್ನೆ ಬಂದೇ ಬರುತ್ತದೆ. ಹೀಗಾಗಿ ಬೇರೆ ಬೇರೆ ಸ್ಪರ್ಧಿಗಳ ಮನೆಯ ಸದಸ್ಯರು ಬಂದಾಗ ಐಶ್ವರ್ಯಾಳ ಮನಸ್ಸಿಗೆ ತುಂಬ ನೋವಾಗಬಹುದು ಎಂಬ ಉದ್ದೇಶದಿಂದಲೇ ಫ್ಯಾಮಿಲಿ ರೌಂಡ್ಗೂ ಮುನ್ನವೇ ಎಲಿಮಿನೇಟ್ ಮಾಡಿ ಮನೆಗೆ ಕಳುಹಿಸಲಾಗಿದೆ ಎಂಬ ಚರ್ಚೆಗಳು ಜೋರಾಗಿವೆ. ಮನೆಯಿಂದ ಊಟ ಬಂದಿಲ್ಲ ಎಂದಾಗ ಕಣ್ಣೀರಿಟ್ಟಿದ್ದ ಐಶ್ವರ್ಯ. ಬಿಗ್ ಬಾಸ್ ಮನೆಯಲ್ಲಿ ಈ ಹಿಂದೆ ನಡೆದಿದ್ದ ಮನೆಯಿಂದ ಊಟ ತರಿಸಿಕೊಡುವ ವಿಚಾರದಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳ ಮನೆಯಿಂದ ವಿಶೇಷ ಊಟವನ್ನು ಕಳಿಸಿಕೊಡಲಾಗಿತ್ತು. ಈ ವೇಳೆ ಐಶ್ವರ್ಯ ಅವರ ಮನೆಯಿಂದ ಊಟವೇ ಬಂದಿರಲಿಲ್ಲ. ಆಗ ಸ್ವತಃ ಉಗ್ರಂ ಮಂಜು ಅವರು ತಮ್ಮ ಮನೆಯಿಂದ ಕಳುಹಿಸಿದ್ದ ಹೋಳಿಗೆ ಊಟದ ಬಾಕ್ಸ್ಗೆ ಐಶ್ವರ್ಯ ಹೆಸರನ್ನು ಅಂಟಿಸಿ ಕೊಟ್ಟಿದ್ದರು. ಆದರೆ ಈ ಊಟದ ಸತ್ಯಾಂಶ ಗೊತ್ತಾದಾಗ ಐಶ್ವರ್ಯ ತೀವ್ರವಾಗಿ ನೊಂದುಕೊಂಡು ಕಣ್ಣೀರು ಹಾಕಿದರು. ಇದಾದ ನಂತರ ಸ್ವತಃ ಬಿಗ್ ಬಾಸ್ ಇದು ನಿನ್ನ ತವರು ಮನೆ, ನಾವೇ ನಿನ್ನ ಸಂಬಂಧಿಕರು ಎಂದೆಲ್ಲ ಹೇಳಿದರು. ಜೊತೆಗೆ ಕಿಚ್ಚ ಸುದೀಪ್ ಅವರು ತಾವು ಬಿಗ್ ಬಾಸ್ ಮನೆಗೆ ಬರುವಾಗ ತಮಗೆ ತಿನ್ನಲು ತಂದುಕೊಟ್ಟಿದ್ದ ಬಿಸ್ಕತ್ ಸೇರಿ ಇತರೆ ಕುರುಕುಲು ತಿಂಡಿಗಳನ್ನು ಕೊಟ್ಟು ಇದು ನನ್ನ ಮನೆಯಿಂದ ಬರುವ ಪುಟ್ಟ ಕಾಣಿಕೆ ಎಂದು ಕೊಟ್ಟಿದ್ದರು. ಇದೀಗ ಎಲ್ಲರ ಕುಟುಂಬಗಳು ಬಿಗ್ ಬಾಸ್ ಮನೆಗೆ ಬರುವಾಗ ಐಶ್ವರ್ಯಗೆ ಭಾರಿ ನೋವು ಉಂಟಾಗಬಹುದು, ಎಲಿಮಿನೇಟ್ ಮಾಡಿರಬಹುದು ಅಂತ ಒಂದು ವೇಳೆ ಬಿಗ್ ಬಾಸ್ ಫ್ಯಾಮಿಲಿ ರೌಂಡ್ನಿಂದ ಐಶ್ವರ್ಯಗೆ ಆಗುತ್ತಿದ್ದ ನೋವು ತಪ್ಪಿಸುವ ಉದ್ದೇಶವನ್ನು ಹೊಂದಿದ್ದರೂ ಅದು ಒಳ್ಳೆಯದೇ ಎಂಬ ಭಾವನೆ ಕೆಲವರಲ್ಲಿ ಬಂದಿದೆ.